Hi, hello, ನಮಸ್ಕಾರ. Welcome back to my YouTube channel.
ಅರೆ ಅರೆ ಏನಿದು ಹೊಸದಾಳಿ ಎದೆಯಲಿ ಕಾದಾಟ.
ನಿಮ್ಗೆಲ್ರಿಗೂ ಆಲ್ರೆಡಿ ಗೊತ್ತಾಗಿದೆ ನಮ್ಮ ದೊಡ್ಡಪ್ಪ ಅವರ ಮನೆ ಪ್ರವೇಶಕ್ಕೆ ನಾವು ಬಂದಿರೋದು ಅಂತ. ಯಾವುದೇ ಮದುವೆ ಕಾರ್ಯಕ್ರಮ ಅಲ್ಲ, ನಂದು ಅಲ್ಲ, ಯಾರ್ದು ಅಲ್ಲ. ಆ್ಯಂಡ್ ಇದು ಬೆಳಗ್ಗೆ ಆಲ್ರೆಡಿ ಗಂಗಮ್ಮ ಪೂಜೆ ನಡೀತಾ ಇತ್ತು. ನಾವು ಲೇಟಾಗಿ ಹೋಗಿದ್ವಿ Because ಹೊರಗಡೆ ಮಲಗಿದ್ವಿ.
ಬರ್ರಿ ಅಲ್ಲಿ.
ರೂಮಲ್ಲೆಲ್ಲ ಜಾಗ ಇಲ್ಲದೆ ಹೊರಗಡೆ ಮಲಗಿರೋದ್ರಿಂದ ನಮಗೆ ಚಳಿಗೆ ಎದ್ದೇಳೋಕ್ಕಾಗಿಲ್ಲ ಆ್ಯಂಡ್ ರಾತ್ರಿ ನಿದ್ದೆನೂ ಆಗಿರಲಿಲ್ಲ.
ಹುಷಾರು, ಹಿಂದೆ ಹಿಡ್ಕೊಳ್ರಿ.
ಸೊ ಆಲ್ರೆಡಿ ಗಂಗಾ ಪೂಜೆ ಸ್ಟಾರ್ಟ್ ಆಗಿತ್ತು, ಅಷ್ಟೊತ್ತಿಗೆ ನಾವು ಹೋದ್ವಿ.
ಏ ವಜ್ಜಕತ್ತದ, ಹುಷಾರು ಹುಷಾರು.
ಕಂಫರ್ಟ್ ಐತೆ ಹೇಳಕ್ಕ.
ನೋಡ್ರಿ ನೋಡ್ರಿ, ಕಂಫರ್ಟ್ ಆಕತ್ತಾನ. ಬಿಗ್ಯಾಗ ಆ ಕಡೆ ಹಿಡ್ಕೊಳ್ರಿ.
ಸರಿ ಹೋಗೈತ್ರ? ಅಲ್ಲ, ಇದನ್ನ ಆಮೇಲೆ ಹಾಕ್ತೀನಿ.
ತಡಿ ತಡಿ, ಕ್ರಾಸ್ ಆಗತ್ತ, ಮಕ್ಕ ಕಾಣೋದಲ್ಲ. ಅಲ್ಲ, ಇದು ಸಿಂಬಿನ ಸರಿ ಮಾಡಿಲ್ಲ ಅವು. ಹೆಂಗೆ ಮಾಡ್ಯಾರ ನೋಡ್ರಿ. ಅಯ್ಯೋ, ಅಷ್ಟು ಅಷ್ಟು ಟವಲ್ಗಳು ಅದಾವು, ಆ ಸಿಂಬಿ ರೆಡಿ ಮಾಡೋಕ್ಕಾಗಲ್ಲ ಅವ್ರ ಕೈಲಿ. ಮಾತಾಡ, ಜಗ್ಗಿ ಮಾತಾಡ್ತಾರೆ. ಹಾಂ,
ಆಕಿ ಜೊತೆಗೆ ಒಬ್ರು ಬಂದ್ಬಿಡ್ರಿ. ಇನ್ನೊಂದ್ ಚರಿಗೆ ಇಲ್ಲ ತಕ.
ಆಮೇಲೆ ಕಳಸ ಹೆಂಗೆ ಎಲ್ಲಿ ಅಂದ್ರದಾಗ ಹೋಗ್ಬೇಕು.
ಹ್ಞೂ, ಅಲ್ಲೇ ಶಂಗ ಅಂದ್ರದಾಗ ಎಷ್ಟು ಬರ್ತೀವಿ ತಗೋ.
ಕಾಯಿಗೆ ಹಾಕಿರೆ.
ತೆಗಿತೀರಾ?
ಆನಂದ್ ಮಾಮ, ಮಾಮ, ಇದು ಇದಾಕತ್ತಮ್ಮಿ.
ಮನೆಯನ್ನು ಪ್ರವೇಶಿಸ್ತಿದ್ದಾರೆ.
ನಿಲ್ಬೇಕಾ ಎಲ್ರು? ಬರ್ರಿ ಆಮೇಲೆ ಕಡೆ.
ಹಂಗೆ ಬರ್ಬೇಕು, ಹಂಗೆ ಎಲ್ಲರೂ ಹಂಗೆ ಬರ್ಬೇಕು. ಇಲ್ಲಿ ಯಾರು ಬರಂಗಿಲ್ಲ ಹಿಂಗೆ. ಆ ಕಡೆ ಈ ಕಡೆ ಸೈಡ್ ಬರ್ರಿ ಪಟ್ಟ.
ಬಂದೆ.
ಬಸವೇಶ್ವರ ಮಹಾರಾಜ ಕಿ ಜೈ. ಜಗನ್ಮಾತ ರಾಜರಾಜೇಶ್ವರಿ. ಗಣೇಶ ಮುಂದೆ
ಕ್ಲಿಪ್ಸ್ ತಗೊಳ್ಳೋದ್ರಲ್ಲಿ.
ಸರಿ ದಯಾನಂದ್ ಸರ್,
ಈ ಕಡೆ ಬಿಡಲ್ಲ.
ಒಂದು ಕೆಲಸ ಮಾಡಿ, ಅರ್ಶಿನ ಕುಂಕುಮ ಇದೆಲ್ಲ ನೈವೇದ್ಯ ಆಮೇಲೆ
ಅಲ್ಲೇ ಇತ್ತ.
ಹಾಯ್,
ಮಾಡೋದು.
ತೆಗಿಯವ ಅಜ್ಜಿನೇ ನೀನು.
ಶಾರದ ಗುರುಭ್ಯೋ ನಮಃ. ಶ್ರೀ ಬೆಳ್ಳದ ಬಸವೇಶ್ವರ ಮಹಾರಾಜ ಕಿ ಜೈ. ಶ್ರೀ ಗಂಗಾ ಮಾತಾ ಕಿ ಜೈ. ಶ್ರೀ ಪಾರ್ವತಿ ಪರಮೇಶ್ವರ ಮಹಾರಾಜ ಕಿ ಜೈ. ಶ್ರೀ ಪಂಚಾಚಾರ್ಯ ಮಹಾರಾಜ ಕಿ ಜೈ. ದೇವತಾ ಆವಲಂಚನಂ ಘಂಟಾನಾದಂ ಶ್ರಾವಯಾಮಿ. ನಿಮ್ಮ ಮನೆ ಮಕ್ಕಳು ಕರೆಲ್ಲರು, ಮನೆಗೆ ಯಾರದ್ರಿ ಮನೆ?
ನಮ್ಮ ಮಕ್ಕಳು ಅಭಿ
ಮಕ್ಕಳು ಕರೆ ಎಲ್ಲರೂ ಕರಿ,
ಸಿಂಚಿ.
ಸಿಂಚನ
ಬರ್ರಿ ಮಕ್ಕಳು ಕರಿ, ಬರ್ರಿ ಕರ್ರಿ, ಅವ್ರಿಗೆ ಕೊಡ್ರಿ.
ಹಾಂ ಇಂಥ ಕೈ ಬಿಡು, ಮೊಬೈಲ್ ಅವ್ನು ತೆಗಿ.
ನಿಧಾನ. ಅವ್ರು ನಿಧಾನ ಕೊಡ್ರಿ. ಯಾರು ಇನ್ನೊಬ್ರು ಅದ್ರ ನವಗ್ರಹ ದೋಷ, ಗ್ರಹ ದೋಷ, ಗೃಹ ದೋಷ, ವಾಸ್ತು ದೋಷ, ಭೂದೋಷ, ಜಲದೋಷ, ವಾಯುದೋಷ, ಸರ್ಪದೋಷ. ನಮ್ಮ ನೂತನ ಮನೆಯ ಗೃಹ ಪ್ರವೇಶವನ್ನ ಶ್ರೀ ಮಹಾಗಣಪತಿ ಗಂಗಾ ಕಳಶ ಗೋಮಾತೆ ಪೂಜೆಯೊಂದಿಗೆ ನೆರವೇರಿಸುತ್ತಿದ್ದೇವೆ.
ಗೃಹ ಪ್ರವೇಶನ ಮಹಾಗಣಪತಿ ಗಂಗಾ ಕಳಶ ಗೋಮಾತೆ ಪೂಜೆಯೊಂದಿಗೆ ನೆರವೇರಿಸುತ್ತಿದ್ದೇವೆ.
ನಮ್ಮ ಭ್ಯೋ ಘೋರೇಭ್ಯೋ ಘೋರ ಘೋರತರೇಭ್ಯಃ ಸರ್ವೇಭ್ಯೋ ಸರ್ವ ಸರ್ವೇ ಬ್ರಹ್ಮಣೋಧಿಪತಿ ಬ್ರಹ್ಮ ಶಿವಮೇ ಅಸ್ತು ಸದಾ ಶಿವದ ಪಂಚಬ್ರಹ್ಮಮಂತ್ರೇಣ ಶುಭ್ಯಾಮುತೇ ನಮಃ. ಯಾತ ಶಿವತಮ ಶಿವಂ ಬಭೂವತೆ ತನುಃ ಶಿವಾ ಶರವ್ಯಾಯ ತವ ತಯಾನೋ ರುದ್ರ ವಸರ್ಪತಿ ನೀಲಗ್ರೀವೋ ವಿಲೋಹಿತಃ ಉತೈನಂ ಗೋಪಾ ಅದೃಶನ್ ಅದೃಶನ್ ಉದಹಾರಿಹ ಉತೈನ್ ಕರೆಕ್ಟ್ ಉತೈತಿ ನಮಕ್ತಮಕ್ ರುದ್ರಾಧ್ಯಾಯೇನ ಪ್ರಥಮೋನುವಾಕಃ ನಮೋ.
ಮಾಡೋದು ಕುತ್ಕೊಂಡು ಕುತ್ಕೊಂಡು ಕಾಲ್ ಶಟ್ಕೊಂಡ್ಬಿಟ್ಟೈತ. ಯಾವ ಥರ ಶಟ್ಕೊಂಡಿದೆ ತೋರ್ಸು. ಬಂತ ಬಂತ ಬಂತ.
ಇದೇ ದಿಕ್ಕಿಗೆ ಮಾಡಕ್ರೆ.
ಕಂಗ್ರ್ಯಾಚುಲೇಷನ್ಸ್. ಬೆಳಿಗ್ಗೆ ಪ್ರಸಾದ ಕೊಟ್ಟೆ.
ಬೆನ್ಸಾವ್ರ ಅದೇ ಆನಂದ ಬೆನ್ಸಾವ್ರ.
ಏನು ಮಾಡೋದು?
ಬಾ ಬಾ ಬಾ.
ಅಲ್ಲಿ ಹೊರಗೆ ಬಿಡು ಬಿಡು.
ತಡಿಯಮ್ಮ, ಕಟ್ಟು ಕಟ್ಟಬೇಕದು
ಅಲ್ಲಮ್ಮ, ತಿಂದ್ರೆ ತಿನ್ಲಿ ಬಿಡು.
ಇಲ್ಲ ಬಿಡಿ, ಏನಾಗ್ತದೆ?
ಕೊಳ್ಳಿಗೆ.
ತಿನ್ಲಿ ಬಿಡ್ರಿ, ಬೇರೆದು ಹಾಕಿದ್ರೆ ಆಯ್ತು.
ಬೇರೆ ಹಾಕಣ, ತಿನ್ಲಿ ಬಿಡು, ಏನಾದ್ರು.
ಕಟ್ಬೇಕದು ಜಲ್ದಿ. ಅತ್ತ ಕಟ್ಟಿದೆ ಕೊಳ್ಳಿಗೆ.
ಅದನ್ನ ಹಾಕಿ ಒಂದೊಂದು ಶಾಸ್ತ್ರ ಅದು.
ಇದು ಮೇಲಿಂದ ಗೆಳತಿಗೆ ಗ್ರಹ ದೋಷ
ಅದಕ್ಕೆ ಅರ್ಥ ಆಗ್ಬಿಡುತ್ತೆ.
ಈ ಕಡೆ ಬರಲ್ಲ. ಸರ್ವದೋಷ ನಿವಾರಣಾರ್ಥೇನ ಈ ಕಡೆ ನಾ ಹಂಗೆ ಮಾಡಿದ್ನಲ್ಲ ಮೂರು ಸರಿ ಹಿಂಗೆ. ಸರ್ವದೋಷ ನಿವಾರಣಾರ್ಥೇನ ಕೂಷ್ಮಾಂಡಂ ಸಮರ್ಪಯಾಮ. ಹಂಗ ಬಲಕ್ ತಿರುಗಿ. ಫೋಟೋಗ್ರಾಫರ್ ಅಣ್ಣ, ಅಣ್ಣ ಮುಂದಕ್ಕೆ ಜೋರು ಬಿಡಿ.
ಜೋರು ಜೋರು.
ಹಾಂ ಹಾಂ
ನೀವು ನೀರ್ ಕೂಡ ಕೊಟ್ಟಿಲ್ ಬಿಡ್ರವ.
ಹೊಡಿ ರಜಾ.
ಹ್ಞೂ, ಹಂಗ ಹಾಕ, ಏನಾಗಲ್ಲ.
ಹಂಗಲ್ಲ, ಹಾಂ ಹಂಗ.
ರೊಕ್ಕ ಮುಟ್ಟಿಲ್ಲವಾ, ಮತ್ತೆ ಏನು ಮಾಡೋದು?
ಆ ಕಡೆ ಹೋಗಿ.
ಸರಿ ಮಾಡೋದ.
ಆ ಕಡೆ ಬಾಗಿ.
ಕಾಂಟ್ರಾಕ್ಟರ್ ಹೇಳೈತಿ ತಗ, ಇನ್ನೊಂದು 6 ತಿಂಗಳು ಬಿಟ್ಟು ಇಸ್ಕೊಳಪ್ಪ ಅಂತ.
ಹಿಮಾಲಯತು ಕೇದಾರಂ ಗುಸ್ಸಣೇಶ ಶಿವಾಲಯೇ ಏತಾರಂ ಶ್ರೀ ವ್ಯಾಳ ಬಸವೇಶ್ವರ ಮಹಾರಾಜ ಕಿ ಜಗನ್ಮಾತಾ ರಾಧಾರಾಜೇಶ್ವರಿ ಮಾತಾ ಕಿ
ಮಹಾದೇವ್. ಜೈ. ಜೈ.
ಜೈ.
ಯೋ ವೇದಾಂ ಭ್ರಮಣೋ ವೇದ ಅಮೃತೇನ.
ಕೈ ಮ್ಯಾಗ ಹಾಕಿ ತೆಂಗಿನಕಾಯಿ ಆಗಲ್ಲ ಅವ್ರಿಗೆ.
ಅದು ಬಿದ್ದಿತ್ತು.
ಹುಷಾರಾಗಿ, ಹಾ ಹುಷಾರಾಗಿ.
ತನೂಭಿಃ ಯೋ ವೇದಾಂ ಬ್ರಹ್ಮಣೋ ವೇದಾಮೃತೇನ
ಸದಾವಕಾಲ ಸುಖ ಶಾಂತಿ ಸಮೃದ್ಧಿ ನೆಮ್ಮದಿ.
ಸುಖ ಶಾಂತಿ ಸಮೃದ್ಧಿ ನೆಮ್ಮದಿ ಸುಖ.
ಕ್ಲಾಪ್ ಸಾಕ್ರಿ, ಕ್ಲಾಪ್ ಸಾಕ್ರಿ.
ಅಲ್ಲಿ ತನಕ ಹೋಗ್ಬೇಕು.
ಸರ್, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಸರಿ ಸರಿ, ಹಾಂ.
ಸ್ವಲ್ಪ ಆ ಕಡೆ ಅಂತ.
ಹಾಂ, ಸ್ವಲ್ಪ, ಹಾಂ, ಈ ಕಡೆ ಸರಿ.
ಅಲ್ಲ.
ಹಾಂ, ನೋಡಿ ನೋಡಿ, ಫೋಟೋ ನೋಡಿ ಅಷ್ಟೇ.
ಇಲ್ಲಿ ನೋಡ್ರಿ.
ಹಾಂ,
ಓಕೆ ಸರ್.
ಹೋಗಿ. ಹಾಂ,
ಕೆಳಗೇನು ಹಾಕ್ತಾರೆ ನೋಡಪ್ಪ, ಮತ್ತು ಜಾರ್ಗಿರಿತ್ತು ಅದೆಂಥದ್ದು.
ನೀವು ಹೋಗ್ಬೇಕು.
ಇನ್ನೊಮ್ಮೆ ರೀ ಎಂಟ್ರಿ ಕೊಡ.
ಟಚ್ ಮಾಡ್ಬೇಕಷ್ಟೇ, ಆಮೇಲೆ ಬಿಡಿವಂತ್ರಿ. ಹಾ, ಓಕೆ. ಇವಾಗ
ಮೇಡಮ್, ಸ್ವಲ್ಪ ಈ ಕಡೆ ಬರ್ತೀರಾ?
ಮಹಾಲಕ್ಷ್ಮಿ ಮನೆ ಸೊಸೆ ತಗ್ಗಿ ಬಗ್ಗಿ ನಡೀತಾರಂತ ಮನೆ ಬಗ್ಬೇಕಲ್ಲ.
ನೀನ್ ನೆಟ್ಟಗ್ ಹೊಡಿಬೇಡ ಮಮ್ಮ, ಬಗ್ಸು ನಮ್ಮಕ್ಕ.
ನಿಮ್ಮ ಕಂತಲ್ಲ.
ಆಗ್ತಿದ್ದಾನೆ.
ನೆಕ್ಸ್ಟ್ ಮುಂದಿನ ವರ್ಷಕ್ಕೆ ಸೊಸೆಗೆ ಮಳೆ ಬಡಿಯೋದು.
ಇದೆ ನೋಡಿ.
ಬಾಳೆಹಣ್ಣು ಕೊಡೋಣೇನ್ರಣ್ಣ? ದೇವ್ರ ಮನೆಗೆ ನೋಡಮ್ಮ. ಬರ್ಲೆ.
ಮಾರ್ನಿಂಗ್ ಪ್ರೀ ಬ್ರೇಕ್ಫಾಸ್ಟ್ ಅದು.
ಅರಹ ಓಂ. ನಿಧಾನ, ಸ್ವಲ್ಪ ಗ್ರಿ, ಸ್ವಲ್ಪ ಗ್ರಿ. ಸಹಸ್ರ ಶೀರ್ಷ ಪುರುಷ ಸಹಸ್ರಾಕ್ಷ ಸಹ.
ಹೂನೇ, ಅಲ್ಲೆಲ್ಲ ಉಗ್ಗಿ.
ಎಲ್ಲವಲ್ಲಿ ಉಗ್ಗಕ್ಕಮ್ಮ ಇವಾಗ ಎಲ್ಲ ಈ ಕೈ ಎರಡು ಕೈಯಿಂದ ಹಾಕು. ಹೌದಾ? ಹಾಕು ಎಲ್ಲ ಕಡೆ.
ಮಂಚದ ಮೇಲೆ ಉಗ್ಗು.
ಮೇಡಮ್.
ಅವನಿಗೇನು
ಏನು ಸರ್? ಆಕಿನ ಎದುರಿಸಿ ನೀನು ನೋಡ್ತೀನಿ ಗಂಡ್ಮಗ ಅಂತ. ಸಾಧ್ಯ ನೀನು ಹಿಂಗಾಗಡ್ತಾಳೆ ನಮ್ಮ ಅಕ್ಕ.
ಶ್ರೀ ಅನ್ನಪೂರ್ಣೇಶ್ವರಿ ಮಾತಾ ಕಿ ಜೈ.
ಸಮರ ಕೈ ಬರುತ್ತೆ.
ಶ್ರೀ ಯಾಳ ಬಸವೇಶ್ವರ ಮಹಾರಾಜ ಕಿ ಜೈ.
ನಿಮ್ ಕೈ ಬರುತ್ತಂತೆ.
ಕೊಡುತ್ತಲ್ಲ.
ಅದು ತಣ್ಣಗದ ಹಾಲು ಅವ ಅಲ್ಲೇ ಕುದಾಕತ್ ಬಿಡ್ತೈತಿ. ಆಮೇಲೆ ಇಲ್ಲಿ ತನಕ ಇರ್ಬೇಕು ನೀರ್ ಹಾಲು ಜಾಸ್ತಿ ಬೇಗ ಹೋಗ್ತದೆ, ಇಲ್ಲದ್ರೆ ಲೇಟ್ ಆಗ್ತದೆ. ಹಾಲು ಗಟ್ಟಿದಾವಲ್ಲ.
ಏನ್ ದೊಡಪ್ಪ?
ಯಜಮಾನ್ರನ್ನ ಕರ್ಕೊಂಡು ಬರೋಲ್ಲ, ಬರೀ ಒಬ್ಬಳೇ ಬರ್ತಾಳೆ ನಡಿ ಅಂತ ಹೋಗೋದೇನು ಯಾಕೆ ಮಾಡ್ತಾರೆ ಗುಂಡಿ
ಆಗಲ್ಲ ದೊಡ್ಡಪ್ಪ. ಅದಕ್ಕೆ ನಾನೇ ಬಂದಿದ್ದೀನಲ್ವಾ?
ಹಂಗಂದಂಗಲ್ಲ, ಕರ್ಕೊಂಬರಪ್ಪ, ಬಿಟ್ಕೊಂತ ಹೋಗಪ್ಪ ಹಂಗೆ ಅಳಿಯ.
ನೆಕ್ಸ್ಟ್ ಟೈಮ್ ಕರ್ಕೊಂಡ್ಬರ್ತೀನಿ.
ಹ್ಞೂ, ಏ ಹಂಗಂತಿ, ಹಂಗೆ ಕರ್ಕೊಂಬರಂಗಿಲ್ಲ ಜಲ್ದಿ.
ಅವರು ವಿಡಿಯೋ ಮಾಡ್ತಾರೆ ಮಮ್ಮಿ, ಅವ್ರು ನಿನಗೆ ಕಳಿಸ್ತಾರೆ.
ಪ್ರಭಾವ ಐತೆ ಅಂತ ಸ್ವಾಮಿ.
ಸಕ್ಕರೆ ಹಾಕಂದ್ರ
ಈಗ ಸಕ್ಕರೆ ಹಾಕಿ. ನೀವು ಬಂದಿದ್ರೆ ಅಲ್ಲೇ ಬನ್ನಿ ದೈನಂದ್ ಸರ್. ಇಲ್ಲಿ ನೋಡಿ, ಇಲ್ಲಿ ನೋಡಿ ಅಲ್ಲಿ.
ಮಾಮ, ದೈ ಮಾಮ. ಅಪ್ಪ, ನಾವೆಲ್ಲ ಒಟ್ಟಿಗೆ ಹಾಕ್ತೀವಿ.
ಅಲ್ಲಿದ್ರೆ ನಾನು ಯಾರು?
ಶತ್ರುಬುದ್ಧೇ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ ದೀಪ.
ಇಲ್ಲಿ ಬನ್ರೋ.
ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ಶ್ರೀರಂಗೈಃ ಸುಸ್ಸವಾಗಂ ಸಸ್ತನೋಮಹೇ ವಿಷಯಮದೇವಿತಂ ದೀರ್ಘಮಾಯು ಆಯುಷ್ಮಸ್ತು ಆರೋಗ್ಯಮಸ್ತು ಮಂಗಲಂ ಸಕಲಸ್ಥಾರ್ಥ ಪ್ರಾಪ್ತಿರಸ್ತು. ದಿಗ್ಭಾಗೆ ಶ್ರೀಶೈಲಸ್ಯ ಪಶ್ಚಿಮ ಪ್ರದೇಶೆ ಕರ್ನಾಟಕ ದೇಶೆ ವ್ಯಾವಹಾರಿಕ ಚಾಂದ್ರಮಾನೇನ ಪ್ರಭವಾದಿ ಷಷ್ಠಿ ಸಂವತ್ಸರ ಮಧ್ಯೆ ಮಹಾರಾಜ ಕೆ, ಶ್ರೀ ಮಹಾಗಣಪತಿ ಮಹಾರಾಜ ಕೆ, ಶ್ರೀ ಅಷ್ಟಲಕ್ಷ್ಮಿ ಮಾತಾ ಕೆ, ಶಿವಸಾಂಬ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಇಲ್ಲಿ ನೋಡಿ, ಯಾಕೆ ಇಲ್ಲಿರೊಳಗೆ ನೀವು ಭಾಗವಹಿಸಿ ಅಂತಂದ್ರೆ, ನೀವು ಈ ಪೂಜೆ ಎಲ್ಲ ದಯಾನಂದ್ ಸರ್, ಶೋಭಾ ಮೇಡಮ್ ಪೂಜೆ ಮಾಡ್ತಾ ಇದ್ದಾರೆ. ಪೂಜೆ ಅವ್ರಿಗೋಸ್ಕರ ಅಷ್ಟಲ್ಲ, ಕುಟುಂಬ ನಾವು ಸಂಕಲ್ಪ ಮಾಡದಂತೆ ನಮ್ಮ ನಮ್ಮ ಕುಟುಂಬದವರಿಗೂ ಒಳ್ಳೇದಾಗ್ಲಿ ಅಂದಾಗ ನೀವು ಪೂಜೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನಿಮ್ಮ ಎಷ್ಟೋ ದೋಷಗಳು ಕೂಡ ನಿವಾರಣೆ ಆಗ್ತವೆ. ಇಲ್ಲಿ ಏನೋ ಒಂದು ಪೂಜೆ
ಅದು ನಿನ್ನೆ ಕೊಟ್ಟಿವಿ ಪಾಲ್ಕ, ಇವತ್ತು ಬೆಳಗ್ಗೆ ಫ್ರೆಶ್ ಬರ್ತದೆ ತಂದದ್ದವನು. ಮಾತಾಡೋವಲ್ಲ, ಬಾಯ್ ತುಂಬ್ಕೊಂಬಿಟ್ಟಾನ. ಹಾ? ಬಂದಿಲ್ಲ. ಈಗ ಏನ್ ಬೇಕು ನಿಮಗೆ? ಪಾಲಕ್ ಬೇಕು. ಎಷ್ಟು? 30 ಕಟ್ಟು. 30 ಕಟ್ಟು ಇರ್ಬೇಕಲ್ಲ.